Hi friends, welcome back to my channel. Friends, ಸುಂದರವಾದ ಹುಬ್ಬು ಮತ್ತು ಸುಂದರವಾದ ಕಣ್ಣು ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಯಾರಿಗೆ ತಾನೇ ಸುಂದರವಾದ ಕಣ್ಣು ಮತ್ತು ಹುಬ್ಬು ಬೇಡ ಹೇಳಿ? ತುಂಬ ಜನಕ್ಕೆ ದಟ್ಟವಾದ ಐಬ್ರೋಗಳಾಗಲಿ ಇಲ್ಲ ದಟ್ಟವಾದ ಐ ಲ್ಯಾಶ್ಗಳಾಗಲಿ ಇರೋದಿಲ್ಲ. ಅಂಥವರು ನಿರಾಶೆ ಮಾಡ್ಕೊಳ್ಳೋದೇ ಬೇಡ ಫ್ರೆಂಡ್ಸ್. ನಾನಿವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಹೇಳ್ತಾ ಇದ್ದೀನಿ. ಇದರಿಂದ ಅವರು ದಟ್ಟವಾದ ಐಬ್ರೋಸ್ಗಳಾಗಲಿ ಇಲ್ಲ ತಿಕ್ಕಾದಂತಹ I ಲ್ಯಾಶ್ಗಳನ್ನಾಗಲಿ ಪಡೆಯಬಹುದು. ಈ ಹೋಮ್ ರೆಮಿಡಿ ಮಾಡೋದ್ರಿಂದ ನಿಮ್ಮ ಮುಖದ ಅಂದವನ್ನು ಹೆಚ್ಚಿಸಿಕೊಳ್ಳಬಹುದು. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹಾಗಾದರೆ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ನಾನಿಲ್ಲಿ ಒಂದು ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ಇದನ್ನ ನಾವು ಸಿಪ್ಪೆ ಸಿಪ್ಪೆನ ತೆಗೆದುಕೊಂಡು ನಾವು ಇದನ್ನ ತುರ್ಕೊಳ್ಬೇಕಾಗುತ್ತೆ.
ನೋಡಿ, ನಾನಿಲ್ಲಿ ಒಂದು ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ನೋಡಿ, ಒಂದು ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ನಾವು ಇದನ್ನ ಸಿಪ್ಪೆನ ತೆಗೆದುಕೊಂಡು ನಾವು ಇದನ್ನ ತುರ್ಕೊಳ್ಬೇಕಾಗುತ್ತೆ. ನೋಡಿ, ಸಿಪ್ಪೆನ ತೆಗೆದುಕೊಂಡು ನಾನಿಲ್ಲಿ ತುರ್ ತುರಿದ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಬೇಕಾಗಿರೋದು ಇದು ರಸ ಮಾತ್ರ. ನೋಡಿ, ಇದು ನಮ್ಮ ಏರ್ ಗ್ರೋತ್ ಏರ್ ಗ್ರೋತು ಚೆನ್ನಾಗಿ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಉಬ್ಬಿನ ಕೂದಲಿದೆಯಲ್ಲ, ಅದು ಉದ್ದವಾಗಿ ಬೆಳೆಯಲು ಹೆಲ್ಪ್ ಮಾಡುತ್ತೆ. ಮತ್ತು ಉಬ್ಬಿನಲ್ಲಿ ಕೂದಲು ತಿನ್ನಾಗಿದ್ರೆ ಅದು ತಿಕ್ಕಾಗಿ ಸಹ ಬೆಳೆಯೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನಾವು ನೋಡಿ ಈ ರೀತಿಯಲ್ಲಿ ನಾವು ಚೆನ್ನಾಗಿ ತುರ್ಕೊಳ್ಬೇಕಾಗುತ್ತೆ. ಈ ತುರ್ಕೊಂಡಂತಹ ಈ ಈರುಳ್ಳಿನ ನಾವು ನೋಡಿ ತುರ್ಕೊಂಡಂತಹ ಈರುಳ್ಳಿನ ನಾವು ಹೀಗೆ ತುರ್ಕೊಂಡು ನಾವು ಇದರ ರಸನ ಮಾತ್ರ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಈರುಳ್ಳಿನ ನೋಡಿ ಈ ರೀತಿಯಲ್ಲಿ ತುರಿದುಕೊಂಡಿದ್ದೀನಲ್ವಾ. ತುರ್ಕೊಂಡಿದ್ದಂತಹ ಈರುಳ್ಳಿನ ನಾವು ಈಗ ಏನು ಮಾಡೋಣ ಅಂತಂದರೆ ಒಂದು ಬೌಲ್ ತೆಗೆದುಕೊಳ್ಳೋಣ. ಈ ಬೌಲಿಗೆ ನಾವು ಈ ಈರುಳ್ಳಿಯಿಂದ ಬೇಕಾಗಿರುವಂತಹ ರಸ ಮಾತ್ರ ನಮಗೆ ಬೇಕು. ನೋಡಿ, ಈ ಥರ ಕೈಯಿಂದಲೇ ನೀವು ಈ ರಸನ ನೀವು ತೆಗೆದುಕೊಳ್ಳಿ. ನೋಡಿ ನೋಡಿ ಈ ರೀತಿಯಲ್ಲಿ ನೀವು ತೆಗೆದುಕೊಳ್ಳಿ. ಈ ರೀತಿ ನೀವು ತೆಗೆದುಕೊಳ್ಳೋದ್ರಿಂದ ಇದರ ರಸ ಮಾತ್ರ ನಮಗೆ ಬೇಕಾಗಿರ್ತಲ್ವ, ಹಾಗಾಗಿ ರಸ ಮಾತ್ರ ಬರುತ್ತೆ. ನೋಡಿ, ಹೀಗೆ ತೆಗೆದುಕೊಂಡು ಈಗ ಇದಕ್ಕೆ ನೀವು ನೋಡಿ ಈ ರೀತಿಯಲ್ಲಿ ನಮಗೆ ಈರುಳ್ಳಿ ರಸ ಸಿಕ್ಕಿದೆ. ಈ ಈರುಳ್ಳಿ ರಸಕ್ಕೆ ಇನ್ನೊಂದು ನಾವು ಥಿಂಗ್ಸ್ನ ಆ್ಯಡ್ ಮಾಡಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ಅಂದರೆ ಹರಳೆಣ್ಣೆನ ನಾವು ಒಂದು ಒಂದು ಎರಡು ಒಂದು ನೋಡಿ ನೋಡಿ ಇಷ್ಟು ಅಂದರೆ ಸ್ವಲ್ಪ ಸ್ವಲ್ಪನ ನಾವು ಇದಕ್ಕೆ ನೋಡಿ ಈ ರೀತಿಲಿ ಹಾಕ್ಕೊಂಡು ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾವು ಹರಳೆಣ್ಣೆನ ಏನಕ್ಕೆ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೋಡಿ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಡೈಲಿ ನಿಮ್ಮ ಉಬ್ಬಿಗೆ ಇದನ್ನ ಅಂದರೆ ಈ ಈರುಳ್ಳಿ ರಸ ಮತ್ತು ಈ ಹರಳೆಣ್ಣೆ ಹರಳೆಣ್ಣೆ ಈ ಎರಡನ್ನು ಸೇರಿಸಿ ಚೆನ್ನಾಗಿ ಮಾಡಿದಂತಹ ಈ ನೀರನ್ನ ಅಂದರೆ ಈ ಈರುಳ್ಳಿ ರಸವನ್ನು ನೀವು ಪ್ರತಿದಿನ ನೀವು ಮೂರು ಬಾರಿ ಅಂದರೆ ಎರಡು ಮೂರು ಬಾರಿ ನೀವು ನಿಮ್ಮ ಉಬ್ಬಿಗೆ ನೀವು ಅಪ್ಲೈ ಮಾಡಿ. ಅಂದರೆ ಇದನ್ನ ನಿಮ್ಮ ಉಬ್ಬಿಗೆ ಒಂದು ಐದು ನಿಮಿಷ ಅಪ್ಲೈ ಮಾಡಿ. ಈ ನೀರು ಅಲ್ಲೇ ಇರಬೇಕು, ಅಂದರೆ ಉಬ್ಬಿನಲ್ಲೇ ಇರಬೇಕು. ಆ ರೀತಿಯಲ್ಲಿ ನೀವು ಉಬ್ಬಿನಲ್ಲೇ ಇದನ್ನು ಹಾಕ್ಕೊಂಡು ಅಪ್ಲೈ ಮಾಡೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ನೋಡ್ತೀರಾ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಈ ರೀತಿಯಲ್ಲಿ ನೋಡಿ, ಒಂದು ವಾರದಲ್ಲಿ ನೀವು ಒಂದು ಒಳ್ಳೆಯ ಒಂದು ರಿಸಲ್ಟ್ನೇ ಕಾಣ್ತೀರಾ ಅಂತಲೇ ಹೇಳ್ಬೋದು. ನೋಡಿ, ಉಬ್ಬು ತಿನ್ನಾಗಿದ್ದರೆ ಈ ಇದನ್ನ ಅಪ್ಲೈ ಮಾಡೋದ್ರಿಂದ ಅದು ತಿಕ್ಕಾಗಿ ಬೆಳೆಯಲು ಸಹ ಹೆಲ್ಪ್ ಮಾಡುತ್ತೆ. ಮತ್ತು ಈರುಳ್ಳಿ ಮತ್ತು ರಸ, ಈರುಳ್ಳಿ ರಸ ಚಿಕ್ಕ ಮಕ್ಕಳಿಗೆ ಹಚ್ಚೋದಕ್ಕೆ ಹೋಗಬೇಡಿ. ಯಾಕೆ ಅಂತಲೇ ಅಂದರೆ ಚಿಕ್ಕ ಮಕ್ಕಳ ಉಬ್ಬುಗಳಿಗೆ ಇದನ್ನ ನೀವು ಈ ರಸವನ್ನು ಹಚ್ಚೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಅವ್ರಿಗೆ ಕಣ್ಣಿನ ಕೆಳಗೆ ಈ ಒಂದು ರಸ ಬಿದ್ದರೆ ಕಣ್ಣು ಹೋಗುವ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಈ ರಸವನ್ನು ಹಚ್ಚೋಕೆ ಹೋಗಬೇಡಿ. ನೀವು ಸಹ ಇದನ್ನ ಅಪ್ಲೈ ಮಾಡ್ಕೊಳ್ತೀರಲ್ವ, ಉಬ್ಬಿಗೆ ಅಪ್ಲೈ ಮಾಡ್ಕೋಬೇಕಾದ್ರೆ ನೀವು ಸಹ ಕಣ್ಣಿಗೆ ತಾಗದಂತೆ ಬರೀ ಉಬ್ಬಿಗೆ ಮಾತ್ರ ಹಚ್ಚಿಕೊಳ್ಳೋದ್ರಿಂದ ಒಂದು ಒಳ್ಳೆಯ ರಿಸಲ್ಟೇ ನೀವು ಕಾಣ್ತೀರ ಅಂತಲೇ ಹೇಳ್ಬೋದು. ತಿನ್ನಾಗಿರುವಂತಹ ಉಬ್ಬು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ನೀರನ್ನು ನಿಮ್ಮ ಉಬ್ಬಿಗೆ ಹಚ್ಚೋದ್ರಿಂದ ತಿನ್ನಾಗಿರುವಂತಹ ಒಂದು ಹುಬ್ಬು ತಿಕ್ಕಾಗಿ ಅಂದರೆ ಹೇರ್ ಗ್ರೋತ್ ಆಗಿ ಬೆಳೆಯಲು ಇದು ತುಂಬಾ ಇದು ಈರುಳ್ಳಿಯ ಒಂದು ರಸ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಂತಹ ಈ ಈರುಳ್ಳಿನ ರಸನ ನಾನು ನಿಮಗೆ ತೋರಿಸಿದ್ದೀನಲ್ವಾ. ನೋಡಿ, ಇದರಿಂದ ತುಂಬ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ಬೋದು. ನೀವು ವಾರದಲ್ಲಿ ಇದನ್ನ ಮೂರು ಬಾರಿ, ಅಂದರೆ ವಾರದಲ್ಲಿ ಮೂರು ಬಾರಿ ಅಂದರೆ ಒಂದು ದಿನದಲ್ಲಿ ಒಂದು ಎರಡು ಮೂರು ಬಾರಿನೂ ಸಹ ನೀವು ಇದನ್ನ ಸ್ಟಾರ್ಟಿಂಗು ಒಂದು ಎರಡು ಮೂರು ಬಾರಿ ಹಚ್ಚೋದ್ರಿಂದ, ಅಂದರೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ. ಮತ್ತು ಇದನ್ನ ನೀವು ನಿಮ್ಮ ಉಬ್ಬಿಗೆ ಅಪ್ಲೈ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು ಇದನ್ನ ನೀವು ತಣ್ಣೀರಿನಿಂದ ವಾಶ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ ಅಂತಲೇ ಹೇಳ್ಬೋದು. ನೋಡಿ, ಐಬ್ರೋಸು ತಿಕ್ಕಾಗಿ ಬೆಳೆಯೋದಕ್ಕೆ ಮತ್ತು ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಒಂದು ನೈಟ್ ಕ್ರೀಮ್ನ ತೋರಿಸ್ಕೊಡ್ತೀನಿ. ನೋಡಿ, ಆ ನೈಟ್ ಕ್ರೀಮ ಮಾಡೋಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರೋದು ನೋಡಿ ಇಲ್ಲಿ ಒಂದು ವ್ಯಾಸ್ಲೀನು. ನೀವು ನೋಡಿ, ನಾನಿಲ್ಲಿ ಒಂದು ಒಂದು ಸ್ವಲ್ಪ ವ್ಯಾಸ್ಲೀನ ನಾನಿಲ್ಲಿ ಅಂದರೆ ಸ್ವಲ್ಪ ವ್ಯಾಸ್ಲೀನ ನಾನಿಲ್ಲಿ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ನೀವು ನೋಡಿ ಈ ರೀತಿಯಲ್ಲಿ ನಾನು ಸ್ವಲ್ಪ ವ್ಯಾಸ್ಲೀನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಲ್ವಾ. ಈಗ ನೀವು ಯಾವುದೇ ಕಂಪನಿಯದ ನೀವು ಯಾವುದೇ ಕಂಪ್ನಿದಾದರೂ ಪರವಾಗಿಲ್ಲ, ವ್ಯಾಸ್ಲೀನ ನೀವು ತೆಗೆದುಕೊಂಡು ಒಂದು ಒಂದು ಸ್ವಲ್ಪ ನೋಡಿ ನಾನು ತೆಗೆದುಕೊಂಡಿದ್ದೀನಲ್ವ, ನೋಡಿ ಇಷ್ಟೇ ಇಷ್ಟು ವ್ಯಾಸ್ಲೀನ ನೀವು ತೆಗೆದುಕೊಳ್ಳಿ. ನೋಡಿ, ನಾನು ನೆಕ್ಸ್ಟು ಇಲ್ಲಿ ನೋಡಿ ನಾನು ಮಾರುಕಟ್ಟೆಯಿಂದ ತಂದಿರುವಂತಹ ಅಲೋವೆರಾ ಜೆಲ್ನ ಅಂದರೆ ಪತಾಂಜಲಿ ಅಲೋವೆರಾ ಜೆಲ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಈ ಕ್ರೀಮ್ನ ಮಾಡಿ ಇಟ್ಕೊಳ್ಳೋದ್ರಿಂದ ಅಂದರೆ ಈ ಪತಾಂಜಲಿ ಅಲೋವೆರಾ ಜೆಲ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಈ ಕ್ರೀಮ್ನ ನೀವು ಮಾಡಿ ಇಟ್ಕೊಳ್ಳೋದ್ರಿಂದ ಇದು ಕ್ರೀಮು ಹಾಳಾಗುವಂತಹ ಚಾನ್ಸಸ್ಸು ಇರಲ್ಲ ಅಂತಲೇ ಹೇಳ್ಬೋದು. ನೀವು ನ್ಯಾಚುರಲಾಗಿ ತೆಗೆದುಕೊಂಡಂತಹ ಅಲೋವೆರಾ ಜೆಲ್ನ ಯೂಸ್ ಮಾಡಿಕೊಂಡ್ರೆ ಎರಡು ದಿನಕ್ಕೆ ಸ್ಮೆಲ್ ಬಂದು ಈ ಕ್ರೀಮು ಹಾಳಾಗುವಂಥ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ನೀವು ನೋಡಿ ಈ ಪತಾಂಜಲಿ ಅಲೋವೆರಾ ಜೆಲ್ನ ತೆಗೆದುಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ಇದಕ್ಕೆ ನೋಡಿ ವಿಟಮಿನ್ ಇ ಕ್ಯಾಪ್ಸಲ್ಸ್ನ ತೆಗೆದುಕೊಂಡಿದ್ದೀನಿ. ಈ ವಿಟಮಿನ್ ಇ ಕ್ಯಾಪ್ಸಲ್ಸು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ವಿಟಮಿನ್ ಇ ಕ್ಯಾಪ್ಸಲ್ಸ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ನೋಡಿ ಇದನ್ನ ಈ ರೀತಿಯಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇದು ಅಂದರೆ ಉಬ್ಬಿನಲ್ಲಿರುವಂತಹ ಹೇರು, ಅಂದರೆ ತಿನ್ನಾಗಿರುವಂತಹ ಹೇರು ತಿಕ್ಕಾಗಿ ಬೆಳೆಯೋದು ಇದು ತುಂಬ ಹೆಲ್ಪ್ ಮಾಡುತ್ತೆ ವಿಟಮಿನ್ ಕ್ಯಾಪ್ಸಲ್ಸ್ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನು ಈ ರೀತಿಯಲ್ಲಿ ಇದನ್ನ ನೋಡಿ ಈ ವಿಟಮಿನ್ ಕ್ಯಾಪ್ಸಲ್ಸ್ನ ನಾನಿಲ್ಲಿ ಯೂಸ್ ಮಾಡಿಕೊಂಡು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ನಾವು ಈ ಮೂರನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕ್ರೀಮ್ ಯಾವ ಥರ ಆಗಿದೆ ಅಂತ ನೋಡ್ತಾ ಇದ್ದೀರಲ್ವಾ? ನೋಡಿ, ಇದನ್ನು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನೆಕ್ಸ್ಟ್ ಇದಕ್ಕೆ ನಾವು ಒಂದು ಸ್ವಲ್ಪ ಹರಳೆಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ಈ ಹರಳೆಣ್ಣೆ ನಮ್ಮ ದೇಹಕ್ಕೆ ಎಷ್ಟು ತಂಪು ಕೊಡುತ್ತೆ, ಆ ತಂಪು ಕೊಟ್ಟು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದೋ ಅಷ್ಟೂ ಸಹ ಈ ಕ್ರೀಮ್ ಮಾಡೋಕ್ಕೂ ಸಹ ಇದು ಹರಳೆಣ್ಣೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನು ಇದಕ್ಕೆ ಸೇರಿಸ್ಕೊಂಡು ನೋಡಿ ಚೆನ್ನಾಗಿ ಈ ಕ್ರೀಮ್ನ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಕ್ರೀಮು, ಅಂದರೆ ಒಂದು ಚಿಕ್ಕ ಈ ಕ್ರೀಮ್ನ ನೀವು ಒಂದು ಚಿ ನೋಡಿ ಕಾಣಿಸ್ತಾ ಇದೆಯಲ್ಲ ಒಂದು ಕ್ರೀಮು, ಈ ಕ್ರೀಮ್ನ ನೀವು ಒಂದು ಚಿಕ್ಕ ಬಾ ಅಂದರೆ ಒಂದು ಚಿಕ್ಕ ಬಾಟಲಿಗೆ ಅಂದರೆ ಗಾಜಿನ ಬಾಟಲಿಗೆ ಹಾಕ್ಕೊಂಡು ನೀವು ಪ್ರತಿದಿನ ನೈಟ್ ನೀವು ಮಲಗುವಾಗ ನಿಮ್ಮ ಐಬ್ರೋ ಐಬ್ರೋಗಾಗಲಿ ಇಲ್ಲ ನೀವು ನಿಮ್ಮ ಕಣ್ಣಿನ ರೆಪ್ಪೆಗಳಿಗಾಗಲಿ ಇದನ್ನ ಹಾಕ್ಕೊಂಡು ನೀವು ಯೂಸ್ ಮಾಡೋದ್ರಿಂದ ನೀವು ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣಬಹುದು ಫ್ರೆಂಡ್ಸ್. ನೋಡಿ, ಮತ್ತು ಬೆಳಿಗ್ಗೆ ಎದ್ದು ನೀವು ಅದನ್ನ ವಾಶ್ ಮಾಡ್ಕೊಳ್ಳೋದ್ರಿಂದ, ಅಂದರೆ ನೈಟ್ ಹಾಕ್ಕೊಂಡು ಬೆಳಿಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಐಬ್ರೋ ತುಂಬ ಗ್ರೋತಾಗಿ, ಅಂದರೆ ತಿನ್ನಾಗಿರುವಂತಹ ಐಬ್ರೋ ತಿಕ್ಕಾಗಿ ಬೆಳೆಯಲು ಸಹ ಇದು ಹೆಲ್ಪ್ ಮಾಡುತ್ತೆ ಈ ಕ್ರೀಮು, ಈ ಒಂದು ನೈಟ್ ಕ್ರೀಮು. ಮತ್ತು ನಿಮ್ಮ ಕಣ್ಣಿನ ರೆಪ್ಪೆಗಳು ಸಹ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ, ಒಂದು ಆಕರ್ಷಣೀಯವಾಗಿ ಬೆಳೆಯೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ನೈಟ್ ಕ್ರೀಮ್ ಅಂತಲೇ ನಾವು ಹೇಳ್ಬೋದು. ನೋಡಿ, ಇದನ್ನ ಒಂದು ಗಾ ಅಂದರೆ ಗಾಜಿನ ಬೌಲಿಗೆ ಅಂದರೆ ಬಾಟಲಿಗೆ ಹಾಕ್ಕೊಂಡು ನೀವು ಇಟ್ಕೊಂಡು ಇದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ನೀವು ಇದನ್ನ ಹೊರಗಡೆ ಅಂದರೆ ಇದನ್ನ ನೀವು ಹಚ್ಕೊಂಡು ಅಂದರೆ ನಿಮ್ಮ ಉಬ್ಬಿಗೆ ಮತ್ತು ನಿಮ್ಮ ಕಣ್ಣಿನ ರೆಪ್ಪೆಗಳಿಗೆ ಈ ಒಂದು ಕ್ರೀಮ್ನ ನಿಧಾನವಾಗಿ ಹಚ್ಕೊಂಡು ಮಸಾಜ್ ಮಾಡಿ, ಒಂದು ಐದು ನಿಮಿಷ ಮಸಾಜ್ ಮಾಡಿಕೊಂಡು ನೈಟ್ ಮಲಗುವಾಗ ಮಸಾಜ್ ಮಾಡಿಕೊಂಡು ನೀವು ಮಲಗ್ ಮಲ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣಬಹುದು ಅಂತಲೇ ಹೇಳ್ಬೋದು. ಮತ್ತು ನೀವು ಇದನ್ನ ಹೊರ್ಗಡೆಯೂ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇದು ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಆಗಲ್ಲ. ಇಲ್ಲ ಫ್ರಿಜ್ನಲ್ಲಿ ಇಟ್ಕೋತೀವಿ ಅಂದರೂ ಸಹ ನೀವು ಫ್ರಿಜ್ನಲ್ಲಿ ಇಟ್ಕೊಂಡು ಸಹ ನೀವು ಇದನ್ನ ಯೂಸ್ ಮಾಡ್ಬೋದು. ನೋಡಿ, ಕ್ರೀಮ್ ರೆಡಿಯಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಒಂದು ಒಳ್ಳೆಯ ಕ್ರೀಮ್ ರೆಡಿಯಾಗಿದೆ. ಈ ಕ್ರೀಮ್ನ ನೀವು ಪ್ರತಿದಿನ ಒಂದು ಒಂದು ನೈಟು ಮಲಗುವಾಗ ನಿಮ್ಮ ಹುಬ್ಬಿಗೆ ಮತ್ತು ನಿಮ್ಮ ಕಣ್ಣಿನ ರೆಪ್ಪೆಗಳಿಗೆ ನೀವು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಮಸಾಜ್ ಮಾಡಿಕೊಂಡು ಮಲಗೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಯಾರು ಹೊಸಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಹಾಕೋಕ್ಕೆ ನಮಗೆ ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.